ನಮಸ್ಕಾರ ಸ್ನೇಹಿತರೆ, ರಾತ್ರೋ-ರಾತ್ರಿ RCB ತಂಡವನ್ನ ಬಿಟ್ಟು ಇಂಗ್ಲೆಂಡ್ಗೆ ಹಾರಿದ Will Jacks. Play of ಹೋಗುವ ಮುನ್ನವೇ RCB ತಂಡಕ್ಕೆ ಎದುರಾಯಿತು ದೊಡ್ಡ ಸಂಕಟ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ತಂಡವನ್ನ ಬಿಟ್ಟು Will Jacks ಇಂಗ್ಲೆಂಡ್ಗೆ ಹಾರಿದ್ದೇಕೆ ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವೊಂದನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಪ್ಲೇ ಆಫ್ ಹೋಗುವ ಗುರಿಯನ್ನ ಇಟ್ಟುಕೊಂಡು ಸತತ ಐದು ಪಂದ್ಯಗಳನ್ನ ಗೆದ್ದು ನಿರ್ಣಾಯಕ ಹಂತಕ್ಕೆ ಬಂದು ನಿಂತಿರುವ RCB ತಂಡಕ್ಕೆ ಇದೀಗ ಬಿಗ್ ಶಾಕ್ ಎದುರಾಗಿದೆ ಸ್ನೇಹಿತರೆ. ತಂಡದ ಬ್ಯಾಟಿಂಗ್ ಜೀವಾಳ ಎಂದೆನಿಸಿಕೊಂಡಿರುವ ಇಂಗ್ಲೆಂಡ್ನ ಸ್ಟಾರ್ ಬ್ಯಾಟರ್ ಆಗಿರುವ Will Jacks ಹಾಗೂ ವೇಗಿ Rease Toply ರವರು ತಮ್ಮ ತವರಿಗೆ ಅಂದ್ರೆ ಇಂಗ್ಲೆಂಡ್ಗೆ ವಾಪಸ್ ಆಗಿದ್ದಾರೆ. ಈ ಇಬ್ಬರಲ್ಲಿ Will Jacks ಅವರ ಅಲಭ್ಯತೆಯು RCB ತಂಡಕ್ಕೆ ಬರಸಿಡಿಲು ಬಡಿದಂತಾಗಿದೆ. ಏಕೆಂದರೆ RCB ಪ್ಲೇ ಆಫ್ ಕನಸನ್ನ ಜೀವಂತವಾಗಿರಿಸಿಕೊಳ್ಳಬೇಕೆಂದರೆ ಮೇ ಹದಿನೆಂಟರಂದು ನಡೆಯಲಿರುವ ಸಿಎಸ್ಕೆ ವಿರುದ್ಧದ ಪಂದ್ಯವನ್ನ ಗೆಲ್ಲಲೇಬೇಕಾಗಿದೆ. ಆದರೆ ಆ ಪಂದ್ಯಕ್ಕೂ ಮುನ್ನವೇ ಈ ಇಬ್ಬರು ಆಂಗ್ಲ ಆಟಗಾರರು ತಂಡವನ್ನ ತೊರೆದು ತವರಿಗೆ ತೆರಳಿದ್ದಾರೆ ಸ್ನೇಹಿತರೆ. ಈ ಬಗ್ಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ತನ್ನ ಅಧಿಕೃತ ಖಾತೆಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದು, Will Jacks ಹಾಗೂ Rease Toply ರವರು ಅಂತಾರಾಷ್ಟ್ರೀಯ ಕರ್ತವ್ಯಗಳಿಗಾಗಿ ತವರಿಗೆ ಮರಳುತ್ತಿದ್ದಾರೆ. ಹೀಗಾಗಿ ನಾವು ಅವರಿಗೆ ಶುಭಾಶಯವನ್ನ ಹಾರೈಸುತ್ತೇವೆ. ಈ ಐಪಿಎಲ್ ಶಿಬಿರದಲ್ಲಿ ಮತ್ತು ಮೈದಾನದಲ್ಲಿ ನೀವಿಬ್ಬರು ಅದ್ಭುತ ಆಟವನ್ನ ಪ್ರದರ್ಶಿಸಿದ್ದೀರಿ. ಶೀಘ್ರದಲ್ಲೇ ನಿಮ್ಮನ್ನ ಭೇಟಿ ಮಾಡಲಿದ್ದೇವೆ ಎಂದು RCB ಬರೆದುಕೊಂಡಿದೆ. ಆದರೆ ಇದೀಗ RCB ತಂಡಕ್ಕೆ Will Jacks ರವರ ಅಲಭ್ಯತೆಯು ಬಹಳ ಕಾಡಲಿದೆ ಅಂತಾನೆ ಹೇಳಬಹುದು. ಏಕೆಂದ್ರೆ Will Jacks ರವರು ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದು RCB ತಂಡಕ್ಕೆ ಆಸರೆಯಾಗಿ ನಿಲ್ಲುತ್ತಿದ್ದರು. ಅದರಲ್ಲಿಯೂ ಕಳೆದ ಜಿಟಿ ವಿರುದ್ಧದ ಪಂದ್ಯದಲ್ಲಿ ಸ್ಫೋಟಕ ಶತಕವನ್ನ ಸಿಡಿಸುವ ಮೂಲಕ ತಾನೆಂತಹ ಸ್ಫೋಟಕ ಆಟಗಾರ ಎನ್ನುವುದನ್ನ ಪ್ರೂವ್ ಮಾಡಿದ್ದರು. RCBಯ ಮ್ಯಾನೇಜ್ಮೆಂಟ್ ಇವರಿಗೆ ಬರೋಬ್ಬರಿ ಅರ್ಧ ಸೀಸನ್ ಮುಗಿದ ಬಳಿಕ ಅವಕಾಶ ನೀಡಿದೆ. ಅಷ್ಟರಾಗಲೇ RCB ತಂಡವು ಪ್ಲೇ ಆಫ್ ನಿಂದ ಬಹುತೇಕವಾಗಿ ಹೊರಬಿದ್ದಿತ್ತು. ಆದರೆ ಇದೀಗ RCB ತಂಡವು ಪ್ಲೇ ಆಫ್ಗೆ ಏರುವ ನೆಚ್ಚಿನ ತಂಡವಾಗಿ ಗುರುತಿಸಿಕೊಂಡಿದೆ. ಆದರೆ ಇಂತಹದ್ದೇ ಪರಿಸ್ಥಿತಿಯಲ್ಲಿ ಇದೀಗ Will Jacks ರವರು RCB ತಂಡವನ್ನ ಬಿಟ್ಟು ಇಂಗ್ಲೆಂಡ್ಗೆ ತೆರಳಿದ್ದಾರೆ. ಅಲ್ಲದೆ ಮುಂಬರುವ ಟಿ ಟ್ವೆಂಟಿ ವಿಶ್ವಕಪ್ ಮುನ್ನ ಇಂಗ್ಲೆಂಡ್ ಆಟಗಾರರು ಇದೀಗ ಪ್ರಾಕ್ಟೀಸ್ ನಡೆಸುತ್ತಿದ್ದಾರೆ. ಇದೇ ಕಾರಣದಿಂದಾಗಿ ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಬಿಸಿಸಿಐಗೆ ಸಂದೇಶವನ್ನ ರವಾನಿಸಿತು. ಅದ ಕಾರಣದಿಂದಾಗಿ ಇಂಗ್ಲೆಂಡ್ನ ಎಲ್ಲ ಆಟಗಾರರು ಇದೀಗ ಐಪಿಎಲ್ನ ಮಧ್ಯದಲ್ಲೇ ಬಿಟ್ಟು ತವರಿಗೆ ತೆರಳಿದ್ದಾರೆ. ಬಂಧುಗಳೇ, ನಿಮಗೇನನ್ನಿಸುತ್ತದೆ? Will Jacks ರವರ ಅಲಭ್ಯತೆಯು RCB ತಂಡಕ್ಕೆ ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ಕಾಡಲಿದೆಯಾ ಅಥವಾ ಇಲ್ಲವಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.